ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕಾಲದಲ್ಲಿ ಲವ್ ಮಾಡೋದು ಸುಲಭ, ಆದರೆ ಅದನ್ನು ಉಳಿಸ್ಕೊಳ್ಳೋದಿದೆಯಲ್ಲ, ಅದು ನಿಜವಾದ ಚಾಲೆಂಜು. ನಮ್ಮ ಸುತ್ತಮುತ್ತ ಹತ್ತಾರು ಪ್ರೇಮ ಕಥೆಗಳನ್ನ ನೋಡ್ತೀವಿ. ಕೆಲವೊಂದು ಕಥೆಗಳು ಅರ್ಧಕ್ಕೆ ನಿಂತೋದ್ರೆ ಇನ್ನೂ ಕೆಲವು ಕೊನೆವರೆಗೂ ಗೆದ್ದು ತೋರಿಸ್ತವೆ. ಈ ಲವ್ ಸ್ಟೋರಿಗಳನ್ನ ರಾಧಾಕೃಷ್ಣ ಮತ್ತು ಶಿವಪಾರ್ವತಿಯರ ಪ್ರೀತಿಗೆ ಹೋಲಿಸಿದ್ರೆ ಹೇಗಿರುತ್ತೆ, ಬನ್ನಿ ನೋಡೋಣ. ಮೊದಲನೆಯದಾಗಿ ರಾಧಾಕೃಷ್ಣರ ಪ್ರೀತಿ. ಇದನ್ನು ಇವತ್ತಿನ ಮಿಡಲ್ ಕ್ಲಾಸ್ ಲೈಫ್ಗೆ ಕನೆಕ್ಟ್ ಮಾಡಿ ನೋಡಿ. ಎಷ್ಟೋ ಜನ ಕಾಲೇಜಿನಲ್ಲಿ ಲವ್ ಮಾಡ್ತಾರೆ, ಪ್ರಾಣ ಕೊಡೋಕ್ಕೂ ರೆಡಿ ಇರ್ತಾರೆ. ಆದರೆ ಮನೆ ಜವಾಬ್ದಾರಿ, ಜಾತಿ, ಇಲ್ಲಾಂದರೆ ಕೆರಿಯರ್ಗೋಸ್ಕರ ಇಷ್ಟಪಟ್ಟವ್ರನ್ನ ಬಿಟ್ಕೊಟ್ಟಿರ್ತಾರೆ. ಇದೊಂಥರ ಸ್ಯಾಕ್ರಿಫೈಸ್ ಲವ್. ಹಣೆ ಬರದಲ್ಲಿ ಒಟ್ಟಿಗೆ ಇರೋದು ಬರ್ತಿಲ್ಲ ಅಂದಾಗ ಅವರು ಚೆನ್ನಾಗಿದ್ರೆ ಸಾಕು ಅಂತ ದೂರದಿಂದಲೇ ಅವ್ರನ್ನ ಇಷ್ಟಪಡ್ತಿರ್ತೀವಿ. ಮದುವೆ ಆಗದಿದ್ರೂ ಮನಸ್ಸಲ್ಲೇ ಹಿಡ್ಕೊಂಡು ಕೊರಗ್ತಿರ್ತೀವಿ. ನಿನ್ನನ್ನು ಮರೆಯೋಕ್ಕಾಗಲ್ಲ, ಆದರೂ ನಿನ್ನ ಜೊತೆ ಬದುಕೋಕ್ಕೂ ಆಗ್ತಾ ಇಲ್ಲ ಅನ್ನೋ ಸಿಚುವೇಶನ್ ಇದೆಯಲ್ಲ, ಅದು ರಾಧಾಕೃಷ್ಣರ ಪ್ರೀತಿ. ಇಲ್ಲಿ ಪ್ರೀತಿ ಸೋಲಲ್ಲ, ಪರಿಸ್ಥಿತಿ ಗೆಲ್ಲುತ್ತೆ. ಇನ್ನು ಎರಡನೆಯದು ಶಿವಪಾರ್ವತಿಯರ ಪ್ರೀತಿ. ಇದು ಹಠದ ಪ್ರೀತಿ, ಗೆಲ್ಲೋ ಪ್ರೀತಿ. ಪಾರ್ವತಿ ಶಿವನನ್ನು ಪಡಿಬೇಕು ಅಂತ ಎಷ್ಟೇ ಕಷ್ಟ ಬಂದರೂ ತಪಸ್ ಮಾಡ್ತಾಳೆ. ಇವತ್ತಿನ ಟ್ರೆಂಡ್ನಲ್ಲಿ ಹೇಳ್ಬೇಕಂದ್ರೆ ಎಷ್ಟೇ ಅಡ್ಡಿ ಆತಂಕ ಬಂದರೂ ಮನೆಯವ್ರನ್ನ ಒಪ್ಪಿಸಿ ಏನೇ ಕಷ್ಟ ಬಂದರೂ ಕೈ ಬಿಡದೆ ಮದುವೆ ಆಗೋದು. ಕೆಲವರು ಇರ್ತಾರೆ, ಎಷ್ಟೇ ಫೈಟ್ ಮಾಡಬೇಕಾಗಿ ಬಂದರೂ ಪರವಾಗಿಲ್ಲ, ನಾವು ಮದುವೆ ಆದರೆ ಇವರನ್ನೇ ಆಗೋದು ಅಂತ ಹಠ ಹಿಡಿದು ಒಟ್ಟಿಗೆ ಇರ್ತಾರೆ. ಕೆಲಸ ಇಲ್ದಿದ್ದಾಗ ಜೊತೆಗಿದ್ದು ಸಂಸಾರದ ಕಷ್ಟ ಸುಖ ಎರಡನ್ನೂ ಸಮವಾಗಿ ಹಂಚ್ಕೊಂಡು ಕೊನೆಯವರೆಗೂ ವಯಸ್ಸಾದ ಮೇಲೂ ಕೈ ಕೈ ಹಿಡ್ಕೊಂಡು ನಡೆಯೋ ಈ ಜೋಡಿಗಳಿದ್ದಾರಲ್ಲ, ಇವರೇ ನಿಜವಾದ ಶಿವಪಾರ್ವತಿಯರು. ಇದು ಫಾರ್ ಎವರ್ ಲವ್, ಶಾಶ್ವತವಾದ ಪ್ರೀತಿ. ನೋಡಿ ಸ್ನೇಹಿತರೆ, ನಮ್ಮ ಮಧ್ಯಮ ವರ್ಗದ ಜೀವನದಲ್ಲಿ ಎಲ್ರಿಗೂ ಶಿವಪಾರ್ವತಿಯವರ ಥರ ಒಟ್ಟಿಗೆ ಇರೋ ಭಾಗ್ಯ ಸಿಗಲ್ಲ. ಎಷ್ಟೋ ಪ್ರೇಮಿಗಳು ರಾಧಾಕೃಷ್ಣರ ಥರ ಒಬ್ಬರನ್ನೊಬ್ಬರು ನೆನಪಿಸ್ಕೊಳ್ತಲೇ ಇರ್ತಾರೆ. ಬೇರೆ ಯಾರನ್ನೋ ಮದುವೆಯಾಗಿ ಲೈಫಲ್ಲಿ ಯಾರ ಜೊತೆನೋ ಜೀವನ ಕಳೀತಿರ್ತಾರೆ. ಆದರೆ ಒಂದು ಮಾತು ನೆನ್ಪಿಡಿ, ಜೊತೆಗಿಲ್ಲ ಅಂದಮೇಲೆ ಅದು ಪ್ರೀತಿನೇ ಅಲ್ವಾ? ಖಂಡಿತ ಇಲ್ಲ. ರಾಧಾಕೃಷ್ಣರ ಪ್ರೀತಿ ಪವಿತ್ರ, ಶಿವಪಾರ್ವತಿಯರ ಪ್ರೀತಿ ಸಂಪೂರ್ಣ ಮತ್ತು ಶಾಶ್ವತ. ಈಗ ನೀವು ಹೇಳಿ, ನಿಮ್ಮ ಪ್ರೀತಿ ಯಾವ ಥರ? ಪ್ರೀತಿಗೋಸ್ಕರ ತ್ಯಾಗ ಮಾಡಿದ ರಾಧಾಕೃಷ್ಣರ ಥರನ, ಇಲ್ಲ ಏನೇ ಆದರೂ ಬಿಡಲ್ಲ ಅಂತ ಹಠ ಮಾಡಿ ಗೆದ್ದ ಶಿವಪಾರ್ವತಿಯರ ಥರನ? ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಮ ಲವರ್ಸ್ಗೆ ಅಥವಾ ಲವ್ ಫೇಲ್ಯೂರ್ ಆಗಿರೋ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಪ್ರೀತಿ ಮಾಡೋದು ದೊಡ್ಡದಲ್ಲ, ಆ ಪ್ರೀತಿ ಮೇಲೆ ನಂಬಿಕೆ ಇಡೋದು ದೊಡ್ಡದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.